ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Shashi adival ಮಾತಾಡ್ತಾ ಇದ್ದೀನಿ. ನಾನು ರೀಸೆಂಟಾಗಿ ಹೇಳ್ದಂಗೆ ಒಂಬತ್ತು ನವರಾತ್ರಿಗೆ ದೇವಿಯ ಒಂಬತ್ತು ಅವತಾರಗಳನ್ನ ಹೇಳ್ತೀನಿ ಅಂತ. ಅದೇ ರೀತಿ ಮೊದಲನೇ ಅವತಾರ, ಮೊದಲನೇ ದಿನ ಶೈಲಪುತ್ರಿಯ ಅವತಾರ. ಶೈಲಪುತ್ರಿ ನೋಡೋಕ್ಕೆ ಯಾವ ಥರ ಇರುತ್ತೆ ಅಂದರೆ, ನಂದಿ ಮೇಲೆ ಕೂತಿರ್ತಾರೆ, ಕೈಯಲ್ಲಿ ತ್ರಿಶೂಲ ಇರುತ್ತೆ, ತಲೆ ಮೇಲೆ ಅರ್ಧ ಚಂದ್ರ ಇರುತ್ತೆ. ಇದು ದೇವಿಯ ರೂಪ. ಇದನ್ನ ಮೂಲತಃ ಕಾರಣ ಏನು ಅಂದರೆ, ಬ್ರಹ್ಮನ ಮಗನಾದಂಥ ದಕ್ಷ ಅನ್ನೋವನ ಮಗಳು ಸತಿ ಅಂತ ಇರ್ತಾಳೆ. ಸತಿಗೆ ಶಿವನ ಕಂಡ್ರೆ ಭಾಳ ಇಷ್ಟ. ಆದರೂ ಶಿವನನ್ನು ಮದುವೆ ಆಗ್ತಾಳೆ. ದಕ್ಷಂಗೆ ಶಿವ ಅಂದರೆ ಇಷ್ಟ ಇರಲ್ಲ. ಮದುವೆ ಆದ ನಂತರ ಒಂದು ಯಜ್ಞವನ್ನು ಕಂಡಕ್ಟ್ ಮಾಡಿರ್ತಾನೆ. ಎಲ್ಲ ದೇವನ ದೇವತೆಗಳ ಕರೀತಾನೆ, ಆದರೆ ಶಿವನನ್ನು ಕರೆದಿರಲ್ಲ. ಆದರೂ ಸಹ ಸತಿ ತನ್ನ ತಂದೆ ಮೇಲಿದ್ದಂಥ ಪ್ರೀತಿಗೆ ಆ ಒಂದು ಯಜ್ಞಕ್ಕೆ ಹೋಗ್ತಾಳೆ. ಸಂಬಂಧಿಕರು ಮತ್ತು ದಕ್ಷ ಎಲ್ಲರೂ ಸೇರಿ ಶಿವನನ್ನು ಅವಮಾನ ಮಾಡಿದಾಗ ಅದೇ ಯಜ್ಞದಲ್ಲಿ ಬಿದ್ದು ಪ್ರಾಣವನ್ನು ಬಿಡ್ತಾಳೆ. ಇದನ್ನು ತಿಳಿದಂಥ ಶಿವ ತನ್ನ ತಲೆಯಲ್ಲಿದ್ದಂಥ ಜಡೆಯನ್ನು ನೆಲಕ್ಕೊರೆದು ವೀರಭದ್ರ ಸ್ವಾಮಿನ ಹುಟ್ಟು ಮಾಡಿ ಆ ವೀರಭದ್ರ ಸ್ವಾಮಿ ಬಂದು ದಕ್ಷನ ಕತ್ ಕತ್ನ ಕಡಿತಾನೆ. ಆಮೇಲೆ ವಿಷ್ಣು ಆ ಅದೇ ದಕ್ಷಂಗೆ ಕುರಿ ತಲೆ ಜೋಡಿಸಿ ಮರುಜೀವ ಕೊಡ್ತಾನೆ. ನಂತರ ಶಿವ ಸತಿಯ ದೇಹವನ್ನು ಹಿಡಿದು ಬ್ರಹ್ಮಾಂಡ ಬ್ರಹ್ಮಾಂಡವನ್ನು ಸುತ್ತಾನೆ, ಅಳ್ತಾನೆ, ಗೋಗರಿತಾನೆ. ಅವನ ನೋವನ್ನ ನೋಡೋಕ್ಕಾಗ್ದಿಲ್ಲದೆ ಈ ನೋವಿಂದ ಆಚೆ ತರಬೇಕು ಅಂತ ವಿಷ್ಣು ಏನು ಮಾಡ್ತಾನೆ, ಸುದರ್ಶನ ಚಕ್ರದಿಂದ ಆ ದೇಹವನ್ನು ಛಿದ್ರ ಮಾಡಿ ಐವತ್ತೆರಡು ತುಂಡುಗಳನ್ನ ಮಾಡ್ತಾನೆ. ಐವತ್ತೆರಡು ತುಂಡು ಇವತ್ತು ಭಾರತದಲ್ಲಿ ಐವತ್ತೆರಡು ಶಕ್ತಿಪೀಠಗಳಾಗಿದ್ದಾವೆ. ಎಕ್ಸಾಂಪಲ್ ಚಾಮುಂಡಿ ಬೆಟ್ಟ, ಕಾಮಾಖ್ಯ, ವಾರಾಣಸಿಯಲ್ಲಿರುವಂಥ ಭಾರತದ ಐವತ್ತೆರಡು ಶಕ್ತಿಪೀಠಗಳು. ಅದೇ ಸಂದರ್ಭದಲ್ಲಿ ತರಕಾಸುರ ಎಂಬ ರಾಕ್ಷಸ ಬ್ರಹ್ಮನ ಹತ್ರ ಒಂದು ವರ ಕೇಳಿರ್ತಾನೆ, ಶಿವನ ಮಗನಿಂದ ಮಾತ್ರ ನಾನು ಮರಣ ಬರಬೇಕು ಅಂತ. ಇಂಥ ಟೈಮಲ್ಲಿ ಹೇಮವತ ಎಂಬ ರಾಜನಿಗೂ ಕೂಡ ಮಕ್ಕಳಿರಲ್ಲ, ಅವನು ಕೂಡ ದೇವರ ಹತ್ರ ವರ ಕೇಳ್ತಿರ್ತಾನೆ. ಈ ಸತಿ ತೀರ್ಕೊಂಡಿರೋಂಥ ಸತಿ ಹೇಮವತ ರಾಜನ ಮನೆಯಲ್ಲಿ ಹೇಮವತಿಯಾಗಿ ಮಗಳಾಗಿ ಜನನ ಆಗುತ್ತೆ. ಇದಾದ ನಂತರ ಅವಳಿಗೆ ಇನ್ನೊಂದು ಹೆಸರು ಪಾರ್ವತಿ ಅಂತ ಕರೀತಾರೆ. ಪಾರ್ವತಿ ಏನು ಮಾಡಿ ಶಿವನನ್ನು ಮದುವೆಯಾಗಿ ಗಣೇಶ ಹಾಗೂ ಸುಬ್ರಹ್ಮಣ್ಯನ ಜನನ ಆಗುತ್ತೆ. ಸುಬ್ರಹ್ಮಣ್ಯನಿಂದ ತರಕಾಸುರನನ್ನ ವಧೆ ಆಗುತ್ತೆ. ಇದೆಲ್ಲನೂ ಕೂಡ ಶೈಲಪುತ್ರಿ ಅವತಾರ. ನನಗೆ ಗೊತ್ತಿರೋಂಥ ಇನ್ಫಾರ್ಮೇಷನ್ನ ನಿಮ್ಮ ಮುಂದೆ ಹೇಳಿದ್ದೀನಿ. ನಿಮಗೆ ಇದಕ್ಕಿಂತ ಜಾಸ್ತಿ ಗೊತ್ತಿತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಕೂಡ ತಿಳ್ಕೊತೀನಿ. ನಾಳೆ ಡೇ ಎರಡು ಇನ್ನೊಂದು ಅವತಾರ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.